ಹಲೋ ವಿದ್ಯಾರ್ಥಿಗಳು, ಇವತ್ತಿನ ದಿನ ನಾವು ಪ್ರತಿಫಲನದ ನಿಯಮಗಳನ್ನು ಅಧ್ಯಯನ ಮಾಡೋಣ. ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಈ ಒಂದು ಪಾಠದಲ್ಲಿರುವಂತಹ ನಿಯಮ ಪ್ರತಿಫಲನದ ನಿಯಮಗಳು. ಪ್ರತಿಫಲನದ ಮೊದಲನೇ ನಿಯಮ, ಪತನ ಕೋನವು ಪ್ರತಿಫಲನದ ಕೋನಕ್ಕೆ ಸಮವಾಗಿರುತ್ತದೆ. ಮೊದಲನೇ ನಿಯಮ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಉದಾಹರಣೆಗೆ ಇದೊಂದು ಪ್ರತಿಫಲನ ಮೇಲ್ಮೈ. ಈ ಒಂದು ಪ್ರತಿಫಲನದ ಮೇಲ್ಮೈ ಮೇಲೆ ಪತನ ಕಿರಣ, ಪ್ರತಿಫಲನ ಕಿರಣ, ಈ ರೀತಿ ಎರಡು ಕಿರಣಗಳು ಇರ್ತವೆ. ಒಂದು ಪತನ ಕಿರಣ, ಇನ್ನೊಂದು ಪ್ರತಿಫಲನ ಕಿರಣ. ಈ ಪತನ ಕಿರಣವು ಒಂದು ಕೋನವನ್ನು ಏರ್ಪಡಿಸಿರುತ್ತದೆ. ಈ ಕೋನವನ್ನು ನಾವು ಐ ಅಂತ ಕರೆಯೋಣ, ಇನ್ಸಿಡೆಂಟ್ ಆ್ಯಂಗಲ್. ಆಮೇಲೆ ಪ್ರತಿಫಲನ ಕಿರಣವು ಒಂದು ಕೋನವನ್ನು ಏರ್ಪಡಿಸಿರುತ್ತದೆ, ಅದನ್ನು ನಾವು ಆರ್ ಅಂತ ಕರೆಯೋಣ. ಹಾಗಾದರೆ ಪತನ ಕೋನವನ್ನು ಐ ಅಂತ ಕರೆಯೋನು, ಆಮೇಲೆ ಪ್ರತಿಫಲನ ಕಿರಣವನ್ನು ಆರ್ ಅಂತ ಕರೆದಾಗ I is equal to R ಅಂತ ಆಗಿರುತ್ತದೆ. ಇದನ್ನ ಇಲ್ಲಿ ಹೇಳ್ತಾರೆ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ನೆಕ್ಸ್ಟ್ ಎರಡನೇದು ನಿಯಮ 2, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ. ಉದಾಹರಣೆ ನೋಡಿ, ಇದು ಪ್ರತಿಫಲಿಸುವ ಮೇಲ್ಮೈ, ಒಂದು ನಿಮಿಷ, ಇದು ಪ್ರತಿಫಲಿಸುವ ಮೇಲ್ಮೈ, ಇದು ಪತನ ಕಿರಣ, ಇದು ಪ್ರತಿಫಲನ ಕಿರಣ, ಇದು ಇದಕ್ಕೆ ಎಳೆದಿರುವ ಲಂಬ ಅಂತ ಕರಿತೇವೆ ನಾವು. ಪತನ ಕಿರಣ, ಪ್ರತಿಫಲನ ಕಿರಣ, ಪತನ ಬಿಂದುವಿನಲ್ಲಿ ಪ್ರತಿಫಲನ ಮೇಲ್ಮೈಗೆ ಎಳೆದಿರುವ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ ಅಂತ ಹೇಳ್ತದೆ. ಇದೇ ಪ್ರತಿಫಲನದ ನಿಯಮಗಳು ಅಂತ ಕರಿತೀವಿ. 2 ಅಂಕಗಳಿಗೆ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ಕೇಳೇ ಕೇಳ್ತಾರೆ. ಒಂದನೇದು, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಎರಡನೇದು, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ. ನೆಕ್ಸ್ಟ್ ಇದರಲ್ಲಿ ಬರುವಂಥ ಇನ್ನೊಂದು ಇಂಪಾರ್ಟೆಂಟ್ ಪರಿಕಲ್ಪನೆ ಯಾವುದಪ್ಪ ಅಂದರೆ, ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬಗಳ ಸ್ವಭಾವಗಳು. ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬಗಳ ಸ್ವಭಾವ ಅಂದರೆ ಸಮತಲ ದರ್ಪಣದಲ್ಲಿ ಪ್ರತಿಬಿಂಬ ಯಾವ ರೀತಿ ಕಂಡುಬರುತ್ತದೆ ಅನ್ನೋದನ್ನು ಆ ಸ್ವಭಾವದ ಮೂಲಕ ನಾವು ಹೇಳ್ತೀವಿ. ಅದರಲ್ಲಿ ಒಂದನೇದು, ಸಮತಲ ದರ್ಪಣದಲ್ಲಿ ಉಂಟಾದ ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಮತ್ತು ನೇರವಾಗಿರುತ್ತದೆ.
ಸಮತಲ ದರ್ಪಣದಲ್ಲಿ ಉಂಟಾದ ಪ್ರತಿಬಿಂಬ, ಯಾವುದೇ ಒಂದು ವಸ್ತುವಿನ ಪ್ರತಿಬಿಂಬ ಸಮತಲ ದರ್ಪಣದಲ್ಲಿ ಉಂಟಾದರೆ ಅದು ಮಿಥ್ಯ ಇರುತ್ತದೆ ಮತ್ತು ನೇರ, ಮಿಥ್ಯ ಮತ್ತು ನೇರವಾಗಿರುತ್ತದೆ. ಇನ್ನು ಎರಡನೇದು, ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರಕ್ಕೆ ಸಮವಾಗಿರುತ್ತದೆ. ಅಂದರೆ ವಸ್ತು ಎಷ್ಟು ಗಾತ್ರ ಇರುತ್ತೆ ಅಷ್ಟೇ ಗಾತ್ರದಲ್ಲಿ ಪ್ರತಿಬಿಂಬದ ಗಾತ್ರ ಇರುತ್ತದೆ. ಕೆಲವೊಂದಿಷ್ಟು ದರ್ಪಣದಲ್ಲಿ ವಸ್ತುಗಳು ಚಿಕ್ಕದಾಗಿ ಕಾಣುತ್ತವೆ ಅಥವಾ ದೊಡ್ಡದಾಗಿ ಕಾಣುತ್ತವೆ. ಆದರೆ ಸಮತಲ ದರ್ಪಣದಲ್ಲಿ ವಸ್ತುವಿನ ಗಾತ್ರಕ್ಕೆ ಸಮವಾಗಿರುತ್ತದೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕೆ ಸಮವಾಗಿರುತ್ತದೆ. ನೆಕ್ಸ್ಟ್ ಮೂರನೇದು, ವಸ್ತು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿದೆಯೋ ಅಷ್ಟೇ ದೂರದಲ್ಲಿ ದರ್ಪಣದ ಹಿಂದೆ ಪ್ರತಿಬಿಂಬ ಉಂಟಾಗುತ್ತದೆ. ಉದಾಹರಣೆಗೆ ಇದೊಂದು ವಸ್ತು, ಇದು ದರ್ಪಣ. ವಸ್ತು ಎಷ್ಟು ದೂರದಲ್ಲಿರುತ್ತೆ ದರ್ಪಣದ ಹಿಂದೆ ಅಷ್ಟೇ ದೂರದಲ್ಲಿ ಅದರ ಪ್ರತಿಬಿಂಬ ಕಂಡುಬರುತ್ತದೆ. ಇದು ಮೂರನೇ ಗುಣಲಕ್ಷಣ, ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಗುಣಲಕ್ಷಣ ಅಥವಾ ಸ್ವಭಾವ. ಇನ್ನು ಮೂರನೇದು, ಪ್ರತಿಬಿಂಬವು ಪಾರ್ಶ್ವಪಲ್ಲಟ ಹೊಂದಿರುತ್ತದೆ. ಪ್ರತಿಬಿಂಬವು ಪಾರ್ಶ್ವ ಪಲ್ಲಟವನ್ನು ಹೊಂದಿರುತ್ತದೆ. ಇಲ್ಲಿ ಪಾರ್ಶ್ವ ಪಲ್ಲಟ ಎಂದರೇನು ಇಲ್ಲಿ ಮುಂದೆ ಕೇಳ್ತೀನಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇದನ್ನು ನಾವು ಪಾರ್ಶ್ವ ಪಲ್ಲಟ ಅಂತ ಕರಿತೀವಿ. ಪಾರ್ಶ್ವ ಪಲ್ಲಟ ಅಂದರೆ ಪ್ರತಿಬಿಂಬದ ಎಡ ಹಾಗೂ ಬಲಭಾಗಗಳು ಪರಸ್ಪರ ಪಲ್ಲಟಗೊಂಡಿರುವುದನ್ನು ನಾವು ಪಾರ್ಶ್ವ ಪಲ್ಲಟ ಅಂತ ಕರಿತೀವಿ. ಉದಾಹರಣೆಗೆ ಇಲ್ಲಿ ರೆಡ್ ಅಂತ ಬರ್ತೀವಿ, ವಸ್ತು ರೆಡ್ ಅಂತ ಬರಿತೀವಿ. ಇದು ದರ್ಪಣ, ಪ್ರತಿಬಿಂಬ ಇಲ್ಲಿ ನೋಡಿ ಯಾವ ರೀತಿ ಕಾಣುತ್ತೆ. ಇದನ್ನು ನಾವು ಪಾರ್ಶ್ವ ಪಲ್ಲಟ, ಎಡ ಮತ್ತು ಬಲ ಪರಸ್ಪರ ಪಲ್ಲಟಗೊಳ್ಳಿರ್ತದೆ. ಆ್ಯಂಬುಲೆನ್ಸ್ನ ನೋಡಿರ್ಬೋದು, ಆ್ಯಂಬುಲೆನ್ಸ್ ಅಂತ ಈ ರೀತಿ ಬರೆದಿರ್ತಾರೆ. ಅದೇ ನಾವು ಮಿರರ್ನಲ್ಲಿ ನೋಡಿದಾಗ ಅದು ಆ್ಯಂಬುಲೆನ್ಸ್ ಕರೆಕ್ಟಾಗಿ ಸ್ಪೆಲ್ಲಿಂಗ್ ಕಂಡು ಬರುತ್ತೆ. ಇದನ್ನು ನಾವು ಪಾರ್ಶ್ವ ಪಲ್ಲಟ ಅಂತ ಕರಿತೀವಿ. ಇದಿಷ್ಟು ವಿದ್ಯಾರ್ಥಿಗಳೇ ಬೆಳಕು ಪ್ರತಿಫಲನ ಮತ್ತು ನಿಯಮಗಳು, ಇದರಲ್ಲಿ ಬರುವಂತಹ ನಿಯಮ ಮತ್ತು ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಸ್ವಭಾವ, ಇವೆರಡೂ ಇಂಪಾರ್ಟೆಂಟ್ ಇದೆ.